ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಮಾರ್ಗಶಿರ ಮಾಸ ವಿಶೇಷತೆಯೊಂದಿಗೆ ಗ್ರಹಗಳ ಗೋಚಾರ ಪ್ರಭಾವ. ಡಿಸೆಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕಾರ್ತಿಕ ಮಾಸವು ಮುಗಿದು ಮಾರ್ಗಶಿರ ಮಾಸ ಆರಂಭ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನವೆಂಬರ್ ಮಾಸದ ಇಪ್ಪತ್ತೊಂದನೇ ದಿನಾಂಕದಿಂದ ಡಿಸೆಂಬರ್ ಮಾಸದ ಹತ್ತೊಂಬತ್ತನೇ ದಿನಾಂಕದವರೆಗೂ ಮಾರ್ಗಶಿರ ಮಾಸ ಇರಲಿದೆ. ಚಂದ್ರಮಾನ ಪಂಚಾಂಗದ ಪ್ರಕಾರವಾಗಿ ಒಂಬತ್ತನೇ ಮಾಸವಾಗಿದೆ. ಈ ಮಾಸವನ್ನು ಮಾರ್ಗಶೀರ್ಷ ಮಾಸ, ಮಾರ್ಗಶಿರ ಮಾಸ ಅನ್ನುವ ಹೆಸರಿನಿಂದ ಕರೆಯಲಾಗುತ್ತೆ. ಮುಖ್ಯವಾಗಿ ಗ್ರಹಗಳಲ್ಲಿ ಸೂರ್ಯಗ್ರಹ ಈ ಮಾಸದಲ್ಲಿ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹದೊಂದಿಗೆ ಇತರ ಗ್ರಹಗಳಲ್ಲಿ ಶುಕ್ರ ಮತ್ತು ಬುಧಗ್ರಹ, ಕುಜಗ್ರಹಗಳು ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಇತರ ಗ್ರಹಗಳ ಸಂಚಾರ ಈಗಾಗಲೇ ನಿಮಗೆ ತಿಳಿದಿರುತ್ತೆ. ಈ ಗ್ರಹಗಳ ಗೋಚಾರ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ಸಿಗಲಿವೆ ಮತ್ತು ಈ ಮಾಸದಲ್ಲಿ ಇರುವಂತಹ ವಿಶೇಷತೆಗಳ ಬಗ್ಗೆ ತಿಳಿಯುವಾಗ ಶಾಸ್ತ್ರ ಪುರಾಣಗಳಿಂದ ನಾವು ತಿಳಿಯಬಹುದಾದದ್ದು ಕೆಲವು ವಿಷಯಗಳನ್ನು ತಿಳಿಬಹುದು. ಈ ಮಾಸವು ಹೇಮಂತ ಋತುವಿಗೆ ಆರಂಭವನ್ನು ನೀಡುತ್ತೆ. ಅಂದರೆ ನಿಮಗೆಲ್ಲ ಗೊತ್ತಿದೆ, ಹೇಮಂತ ಋತು ಅಂದರೆ ಚಳಿಗಾಲದ ಪರ್ವಕಾಲವೂ ಆಗಿದೆ. ಈ ಮಾಸದಲ್ಲಿ ಮುಖ್ಯವಾಗಿ ಹೆಚ್ಚು ಹಬ್ಬಗಳು, ಶುಭ ಕಾರ್ಯಗಳನ್ನು ಮಾಡಲಾಗೋದಿಲ್ಲ. ಅಂದರೆ ವೃಶ್ಚಿಕ ರಾಶಿಯಲ್ಲಿ ಸೂರ್ಯಗ್ರಹ ಸಂಚರಿಸುವ ಕಾಲದವರೆಗೂ ಕೆಲವು ಶುಭ ಕಾರ್ಯಗಳು ನಡೆಯುತ್ತೆ. ಆದರೆ ಧನಸ್ಸು ರಾಶಿಯನ್ನು ಸೂರ್ಯಗ್ರಹ ಸೂರ್ಯಗ್ರಹ ಪ್ರವೇಶ ಮಾಡಿದ ನಂತರದಲ್ಲಿ ಧನುರ್ಮಾಸ ಆರಂಭ ಆಗುತ್ತೆ. ಧನುರ್ಮಾಸದ ವಿಶೇಷತೆ ನಿಮಗೆಲ್ಲ ತಿಳಿದೇ ಇರುತ್ತೆ. ಧನುರ್ಮಾಸದಲ್ಲಿ ಹೆಚ್ಚಾಗಿ ಶುಭ ಕಾರ್ಯಗಳಾದಂತಹ ವಿವಾಹ, ಗೃಹ ಪ್ರವೇಶ, ವಿದ್ಯಾ ಆರಂಭ ಇವುಗಳನ್ನು ಇನ್ನಿತರ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಾಗೋದಿಲ್ಲ. ಏಕೆಂದರೆ ಮಾಡಬಾರ್ದು ಅನ್ನೋದನ್ನು ಶಾಸ್ತ್ರ ಮತ್ತು ಮುಹೂರ್ತ ಶಾಸ್ತ್ರದ ಪ್ರಕಾರವಾಗಿ ತಿಳಿಸಲಾಗಿದೆ. ಇದಕ್ಕೆ ವೈಜ್ಞಾನಿಕವಾದಂತಹ ಕಾರಣಗಳನ್ನು ನಾವು ತಿಳಿಬಹುದು. ಬೆಳಕಿನ ಗ್ರಹವಾದಂತಹ ಸೂರ್ಯಗ್ರಹ ಉಷ್ಣದ ಗ್ರಹ ಆದಂತಹ ಸೂರ್ಯಗ್ರಹದ ಪ್ರಭಾವ ಈ ಕಾಲದಲ್ಲಿ ಅಂದರೆ ಹೇಮಂತ ಋತುವಿನಲ್ಲಿ ಮಾರ್ಗಶಿರ ಮಾಸದಲ್ಲಿ ಉಷ್ಣತೆ ಕಡಿಮೆ ಇರುತ್ತೆ, ಬೆಳಕಿನ ಪ್ರಭಾವ ಕಡಿಮೆ ಇರುತ್ತೆ. ಅಂದರೆ ಮಾಘ ಮಾಸ ಅಂದರೆ ಫೆಬ್ರವರಿ ಮಾಸ, ಮಾರ್ಚ್, ಏಪ್ರಿಲ್, ಮೇ ಈ ಮಾಸಗಳಿಗೆ ಹೋಲಿಸಿದರೆ ಈ ಮಾಸದಲ್ಲಿ ಮಾರ್ಗಶಿರ ಮಾಸ, ನವೆಂಬರ್, ಡಿಸೆಂಬರ್ ಮಾಸದಲ್ಲಿ ಸೂರ್ಯನ ಪ್ರಭಾವ ಕಡಿಮೆ ಇರುತ್ತೆ. ಹಾಗಾಗಿ ಮುಖ್ಯವಾದಂತಹ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅನ್ನೋದನ್ನು ತಿಳಿಸಲಾಗಿದೆ. ಈ ಮಾಸದಲ್ಲಿ ಇರುವಂತಹ ವಿಶೇಷತೆಗಳನ್ನು ನಾವು ತಿಳಿಯುವಾಗ ಮತ್ತು ಈ ಮಾಸದಲ್ಲಿ ಯಾವ ದೇವರನ್ನು ಆರಾಧಿಸಬೇಕು, ಇದಕ್ಕಿರುವಂತಹ ನಮ್ಮ ಶಾಸ್ತ್ರ ಪುರಾಣಗಳಲ್ಲಿರುವ ಹಿನ್ನೆಲೆಗಳನ್ನು ನಾವು ತಿಳಿಯುವಾಗ ಭಗವದ್ಗೀತೆಯಲ್ಲಿ ತಿಳಿಸಿರುವಂತೆ ಶ್ರೀಕೃಷ್ಣ ಮಾಸದಲ್ಲಿ ನಾನು ಮಾರ್ಗಶಿರ ಮಾಸ ಅಂತ ಹೇಳಿರೋದನ್ನು ನೀವು ಅಲ್ಲಿ ಅಲ್ಲಲ್ಲಿ ಕೇಳಿರ್ತೀರ, ಓದಿರ್ತೀರ. ಹಾಗಾಗಿ ಮುಖ್ಯವಾಗಿ ಈ ಮಾಸದಲ್ಲಿ ಕೃಷ್ಣನ ಪೂಜೆ, ವಿಷ್ಣು ಪೂಜೆ, ನಾರಾಯಣ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಶಾಸ್ತ್ರ ಪುರಾಣಗಳಿಂದ ತಿಳಿಬಹುದು. ಶುಭ ಕಾರ್ಯಗಳನ್ನು ಹೆಚ್ಚಾಗಿ ಮಾಡದೆ ಈ ಮಾಸದಲ್ಲಿ ಪ್ರತಿ ದಿನವೂ ಧ್ಯಾನ, ಜಪ, ತಪಗಳನ್ನು ಮಾಡುತ್ತಾ, ವ್ರತಾಚರಣೆಗಳನ್ನು ಮಾಡುತ್ತಾ, ಅಂದರೆ ಪ್ರತಿ ದಿನವೂ ಬಹಳ ಮುಖ್ಯವಾಗಿರುತ್ತೆ. ಈ ಮಾಸವನ್ನು ಶ್ರೀಹರಿಯ ಧ್ಯಾನಕ್ಕೆ, ಶ್ರೀಹರಿಯ ಪೂಜೆಗೆ, ವ್ರತಾಚರಣೆಗಳಿಗೆ ಮೀಸಲು ಅನ್ನೋದನ್ನು ತಿಳಿಸಲಾಗಿದೆ. ಅಂದರೆ ನೀವು ಕೇಳ್ಬೋದು, ಶಿವ ಆರಾಧಕರು ಏನು ಮಾಡೋದು ಅಂತ. ಶೈವರು ಅಂದರೆ ಲಿಂಗ ಪೂಜೆ ಮಾಡುವವರು, ಶಿವಭಕ್ತರು, ನೀವು ಶಿವ ಆರಾಧನೆಯನ್ನು ಮಾಡಬೇಕು ಅನ್ನೋದೇ ಇಲ್ಲಿ ಅರ್ಥ ಅರ್ಥ ಇರುತ್ತೆ. ಏಕೆಂದರೆ ಹರಿಹರರಿಗೆ ಭೇದ ಇಲ್ಲ. ಇಲ್ಲಿ ವಿಷ್ಣು ಪೂಜೆಯೇ ಆಗ್ಬೋದು, ಶಿವ ಪೂಜೆಯೇ ಆಗ್ಬೋದು, ದೇವಿ ಪೂಜೆಯೇ ಆಗ್ಬೋದು, ಎಲ್ಲವೂ ದೇವತಾ ಆರಾಧನೆಯಾಗುತ್ತೆ. ಇದು ಈ ಈ ದೇವತೆಗಳಿಗೆ ಸಂಬಂಧಪಟ್ಟಂತಹ ಪೂಜೆ, ಧ್ಯಾನ, ಜಪ ಮತ್ತು ವ್ರತಾಚರಣೆಗಳನ್ನು ಮಾಡಬೇಕು ಅನ್ನೋದನ್ನೇ ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಅದರಲ್ಲಿಯೂ ಮುಖ್ಯವಾಗಿ ದೇವಿ ಪೂಜೆ ಅಂದರೆ ಶಕ್ತರು ಅಥವಾ ಇನ್ನು ಉಳಿದಂತಹ ಬೇರೆ ಯಾರೇ ಆಗಿರಬಹುದು, ದೇವಿ ಪೂಜೆಯನ್ನು ಈ ಮಾಸದಲ್ಲಿ ಮಾಡುವಂತಹ ವಿಶೇಷತೆಯನ್ನು ನಾವು ಕೇಳಬಹುದು. ಅಂದರೆ ಕೇಳಿರ್ಬೋದು ನೀವು. ಅಂದರೆ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಗುರುವಾರಗಳಂದು ಲಕ್ಷ್ಮೀ ದೇವಿ ಪೂಜೆಯನ್ನು ಪೂಜಿಸಲಾಗುತ್ತೆ.
ಕೆಲವು ಪ್ರದೇಶಗಳಲ್ಲಿ ಬೆಳೆದು ಬಂದಿರುವಂಥ ಆಚಾರದಂತೆ ಧಾನ್ಯದ ರೂಪದಲ್ಲಿ ಸೇರನಿಟ್ಟು ಪೂಜಿಸಲಾಗುತ್ತೆ ದೇವಿ ಲಕ್ಷ್ಮಿಯನ್ನು. ಹಾಗೆ ಕಳಸವನ್ನಿಟ್ಟು ಕೆಲವು ಕಡೆ ಪೂಜಿಸಲಾಗುತ್ತೆ. ಅಂದರೆ ನೀವು ಯಾವ ಆಚಾರ ವಿಚಾರಗಳನ್ನು ಸರಿಯಾಗಿ ತಿಳಿದುಕೊಂಡು ಆ ವ್ರತಾಚರಣೆಗಳನ್ನು ಮಾಡ್ತೀರಾ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಬೇಡಿಕೆ ಏನಿರುತ್ತೆ, ಆ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳುವುದಕ್ಕಾಗಿ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರದ ಎಲ್ಲ ಗುರುವಾರಗಳಂದು ದೇವಿ ಲಕ್ಷ್ಮಿಯನ್ನು ಪೂಜಿಸುವಂಥದ್ದು ಬೆಳೆದು ಬಂದಿದೆ. ಇದನ್ನು ತಿಳಿದುಕೊಂಡು ನೀವು ಆ ವ್ರತಾಚರಣೆಗಳನ್ನು ಮಾಡಬಹುದು. ಅದರಂತೆ ಪ್ರತಿದಿನವೂ ನಾವು ಪ್ರಕೃತಿಯ ಆರಾಧಕರಾಗಿರೋದ್ರಿಂದ ಸನಾತನ ಸಂಸ್ಕೃತಿಯಲ್ಲಿ ಪ್ರತಿದಿನವೂ ವೃಕ್ಷಗಳಿಗೆ ಪೂಜಿಸುವುದು, ಪ್ರದಕ್ಷಿಣೆ ಮಾಡುವುದು ಬೆಳೆದು ಬಂದಿದೆ. ನಿಮಗೆಲ್ಲ ತಿಳಿದಿರುತ್ತೆ, ಧನುರ್ಮಾಸ ಆರಂಭ ಆಯಿತು ಅಂದರೆ ಕೆಲವು ಕುಟುಂಬಗಳಲ್ಲಿ ವಿಶೇಷವಾಗಿ ಅಶ್ವತ್ಥ ಮರ ವೃಕ್ಷ ಪ್ರದಕ್ಷಿಣೆ ಮಾಡ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ತುಳಸಿ ಪೂಜೆಯನ್ನು ಮಾಡಲಾಗುತ್ತೆ, ಔದುಂಬರ ವೃಕ್ಷ ಪೂಜೆಗಳನ್ನು ಮಾಡಲಾಗುತ್ತೆ, ಪ್ರದಕ್ಷಿಣೆಯನ್ನು ಮಾಡಲಾಗುತ್ತೆ. ಅಂದರೆ ವೃಕ್ಷಗಳಲ್ಲೇ ದೇವತಾ ಆರಾಧನೆಗಳನ್ನು ಮಾಡುವವರು ಬಹಳಷ್ಟು ಜನರಿದ್ದಾರೆ. ಹಾಗಾಗಿ ಇಂಥವುಗಳು ಬೆಳೆದು ಬಂದಿದೆ. ಪ್ರಕೃತಿಯನ್ನೇ ಪೂಜಿಸುವಂತಹ ಸಂಸ್ಕೃತಿಯು ಬೆಳೆದು ಬಂದಿದೆ. ಈ ರೀತಿ ಮಾಡುವಂತಹ ಈ ಆಚಾರಗಳು ಪ್ರತಿನಿತ್ಯವೂ ನಡೆಯುತ್ತೆ. ಹಾಗಾಗಿ ಪ್ರತಿದಿನವೂ ಮಾರ್ಗಶಿರ ಮಾಸದ ಎಲ್ಲ ದಿನಗಳು ಬಹಳ ಮುಖ್ಯವಾದ ದಿನಗಳು. ಭಗವಂತನ ಆರಾಧೆಗೆ ಆರಾಧನೆಗೆ ಈ ಮಾಸ ಮೀಸಲಾಗುತ್ತೆ ಅನ್ನೋದನ್ನು ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ತಿಳಿಸಲಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಸೂರ್ಯಗ್ರಹ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುವಷ್ಟು ಕಾಲದಲ್ಲಿ ಶುಭ ಕಾರ್ಯಗಳು ಕೆಲವರು ಶುಭ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ಧನಸ್ಸು ರಾಶಿಯನ್ನು ಪ್ರವೇಶಿಸಿದ ಸೂರ್ಯಗ್ರಹ ಅಲ್ಲಿಂದ ಧನುರ್ಮಾಸ ಆರಂಭ ಆಗುತ್ತೆ. ಅದರಲ್ಲಿಯೂ ಧನಸ್ಸು ರಾಶಿಯಲ್ಲಿ ಸೂರ್ಯಗ್ರಹ ಸಂಚರಿಸುವಾಗ ಶೂನ್ಯದ ದಿನಗಳು ಪುಷ್ಯ ಮಾಸದಲ್ಲಿ ಬರುತ್ತೆ. ಹಾಗಾಗಿ ಶುಭ ಕಾರ್ಯಗಳನ್ನು ನಿಷಿದ್ಧ ಮಾಡಲಾಗಿದೆ. ಪುಷ್ಯ ಮಾಸದ ವಿಷಯ ವಿಷಯಗಳನ್ನು ಮುಂದಿನ ಮಾಸದಲ್ಲಿ ನಾನು ತಿಳಿಸ್ತೇನೆ. ಈ ಮಾಸದಲ್ಲಿ ಈ ವಿಷಯಗಳನ್ನು ವಿಷಯಗಳೊಂದಿಗೆ ಮುಖ್ಯವಾಗಿ ಈ ಮಾಸದಲ್ಲಿ ಬರುವಂತಹ ಜಯಂತಿ ಅಂದರೆ ದತ್ತಾತ್ರೇಯ ಜಯಂತಿ ಬರೋದನ್ನು ನಾವು ವರ್ಷ ವರ್ಷ ಬರೋದನ್ನು ನಾವು ನೋಡಿದ್ದೇವೆ ಮತ್ತು ಕೇಳಿದ್ದೇವೆ, ಆಚರಿಸ್ತೇವೆ. ಅದರಂತೆ ನಾಲ್ಕನೇ ದಿನಾಂಕ ಡಿಸೆಂಬರ್ ಮಾಸದ ನಾಲ್ಕನೇ ದಿನಾಂಕ ದತ್ತಾತ್ರೇಯ ಜಯಂತಿ ಆಚರಣೆ ಇದೆ.
ಅಂದರೆ ಪೌರ್ಣಮಿ ಆ ದಿನ ಇರುತ್ತೆ. ನಾಲ್ಕನೇ ದಿನಾಂಕ ಪೌರ್ಣಮಿ ಇದೆ, ಹತ್ತೊಂಬತ್ತನೇ ದಿನಾಂಕ ಅಮಾವಾಸ್ಯೆ ಇದೆ. ಅಲ್ಲಿಗೆ ಅಂದರೆ ಡಿಸೆಂಬರ್ ಮಾಸದ ಹತ್ತೊಂಬತ್ತನೇ ದಿನಾಂಕ ಅಮಾವಾಸ್ಯೆ ಇದೆ. ಅಲ್ಲಿಗೆ ಈ ಮಾರ್ಗಶಿರ ಮಾಸವು ಮುಗಿದು ಪುಷ್ಯ ಮಾಸಕ್ಕೆ ಆರಂಭವನ್ನು ನೀಡುತ್ತೆ. ಈ ಮಾಸದಲ್ಲಿ ಬರುವಂತಹ ಏಕಾದಶಿ, ಏಕಾದಶಿಯು ಡಿಸೆಂಬರ್ ಮಾಸದ ಒಂದನೇ ದಿನಾಂಕ ಬರುತ್ತೆ, ಶುಕ್ಲ ಪಕ್ಷದ ಏಕಾದಶಿ. ಹದಿನೈದನೇ ದಿನಾಂಕ ಕೃಷ್ಣ ಪಕ್ಷದ ಏಕಾದಶಿ ಬರುತ್ತೆ. ಮಾರ್ಗಶಿರ ಮಾಸದಲ್ಲಿ ಎರಡು ಏಕಾದಶಿಗಳು ಬರುತ್ತೆ, ಆದರೆ ಡಿಸೆಂಬರ್ ಮಾಸದಲ್ಲಿ ಮೂರು ಏಕಾದಶಿ ಬರುತ್ತೆ. ಈ ಈ ವಿಷಯಗಳನ್ನೆಲ್ಲ ತಿಳಿದುಕೊಂಡು ನಿತ್ಯಲೂ ದೇವತಾ ಆರಾಧನೆಯೊಂದಿಗೆ ನಿಮ್ಮ ನಿಮ್ಮ ಇಷ್ಟಾರ್ಥಗಳಿಗಾಗಿ ನಿಮ್ಮ ಕೋರಿಕೆ ಬಯಕೆಗಳೇನಿದೆ ಅವುಗಳಿಗೆ ವಿವಿಧ ರೀತಿಯಲ್ಲಿ ನಿಮ್ಮ ಆಚಾರ ಏನಿದೆ, ಏನು ಮಾಡಬೇಕು ಅಂದುಕೊಂಡಿರ್ತೀರ ಅದನ್ನು ಮನಸ್ಸಿನ ಮನೋ ಇಚ್ಛೆಯಿಂದ, ಸರಿಯಾದಂತಹ ಮನಸ್ಸಿನಿಂದ, ಇಷ್ಟಾರ್ಥದಿಂದ, ಇಷ್ಟದಿಂದ ಮಾಡಿ ಮನೋ ಇಚ್ಛೆಯಿಂದ ಖಂಡಿತವಾಗಿಯೂ ದೇವಿ ಅನುಗ್ರಹಿಸ್ತಾರೆ ಮತ್ತು ಶಿವ ನಾರಾಯಣರು ಅನುಗ್ರಹಿಸ್ತಾರೆ. ಈ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಇದೆ ಅನ್ನೋದರ ಬಗ್ಗೆ, ಅಂದರೆ ಡಿಸೆಂಬರ್ ಮಾಸದಲ್ಲಿ ಗ್ರಹಗಳ ಗೋಚಾರ ಪ್ರಭಾವದ ಫಲಗಳನ್ನು ನಾನು ಸಪರೇಟಾಗಿ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಅವುಗಳನ್ನು ನೀವು ನಿಮ್ಮ ನಿಮ್ಮ ರಾಶಿ ಯಾವುದು ಅದನ್ನು ನೀವು ಸರ್ಚ್ ಮಾಡಿ ಆ ವಿಡಿಯೋವನ್ನು ನೋಡಿ ಫಲಗಳನ್ನು ತಿಳಿದುಕೊಳ್ಳಿ. ಮುಂದೆ ಡಿಸೆಂಬರ್ ಮಾಸ ಬರೋದಿದೆ, ಆ ಮಾಸಕ್ಕೆ ನಿಮ್ಮ ತಯಾರಿ, ನಿಮ್ಮ ಪ್ಲ್ಯಾನ್ ಹೇಗಿರಬೇಕು ಅದಕ್ಕೆ ನಿಮಗೆ ಒಂದಿಷ್ಟು ಕ್ಲಾರಿಟಿ ಸಿಗುತ್ತೆ. ಅದರ ಪ್ರಕಾರ ನೀವು ಆ ಮಾಸದ ಪ್ಲ್ಯಾನನ್ನು ನೀವು ಮಾಡಬಹುದಾಗಿದೆ. ಪ್ರತಿಯೊಬ್ಬರಿಗೂ ಈ ಮಾರ್ಗಶಿರ ಮಾಸದಲ್ಲಿ ಒಳ್ಳೆ ಫಲಗಳು ದೊರೀಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ಇಷ್ಟಾರ್ಥಗಳು ಈಡೇರಲಿ, ಒಳ್ಳೆ ಆಲೋಚನೆಗಳು ಬರಲಿ ಅನ್ನುವಂತಹ ಶುಭ ಹಾರೈಕೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.